ಚಿತ್ರದುರ್ಗದ ಮುರುಘಾ ಮಠಕ್ಕೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಭೇಟಿ ನೀಡಿದ್ದಾರೆ. ಇನ್ನು ಮಾರ್ಟಿನ್ ಚಿತ್ರದ ಪ್ರಮೋಷನ್ ಹಾಗೂ ಮುಂಬೈನಲ್ಲಿ ಚಿತ್ರದ ಟ್ರೇಲರ್ ಬಿಡುಗಡೆಯಾಗುತ್ತಿದ್ದು ಈ ಹಿನ್ನೆಲೆ ಮುಂಬೈಗೆ ತೆರಳುತ್ತಿದ್ದ ಧ್ರುವ ಸರ್ಜಾ ಮಾರ್ಗ ಮಧ್ಯದಲ್ಲಿ ಚಿತ್ರದುರ್ಗದ ಐತಿಹಾಸಿಕ ಮುರುಘಾ ಮಠಕ್ಕೆ ಭೇಟಿ ನೀಡಿದ್ದು ಶ್ರೀಮಠದ ಕರ್ತೃಗದ್ದುಗೆಯ ದರ್ಶನ ಪಡೆದರು. ಇನ್ನು ಈ ವೇಳೆ ಬಸವಪ್ರಭು ಶ್ರೀಗಳ ಭೇಟಿ ಮಾಡಿ ಆಶೀರ್ವಾದ ಸಹ ಪಡೆದಿದ್ದಾರೆ. ಇನ್ನು ಶ್ರೀಮಠಕ್ಕೆ ಧ್ರುವ ಸರ್ಜಾ ಆಗಮಿಸುತ್ತಿದ್ದಂತೆ ನೆಚ್ಚಿನ ಅಭಿಮಾನಿಗಳು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದರು. ಇನ್ನು ಫೋಟೋ ಸೆಲ್ಫಿಗಾಗಿ ಮುಗಿ ಮುಗಿಬಿದ್ದಿದ್ದು ಅಭಿಮಾನಿಗಳು ಕಿಕ್ಕಿರಿದು ಸೇರಿದ್ದರು. ಅಷ್ಟೇ ಅಲ್ಲದೆ ಇದೇ ಮೊದಲ ಬಾರಿಗೆ ನಟ ಧ್ರುವ ಸರ್ಜಾ ಕೋಟೆನಾಡಿಗೆ ಆಗಮಿಸಿದ್ದು ಅಭಿಮಾನಿ ಯುವಕ ಯುವತಿಯರು ತಮ್ಮ ನೆಚ್ಚಿನ ಮಾರ್ಟಿನ್ ನೋಡಲು ಸಂತಸ ಪಟ್ಟಿದ್ದು ಕಂಡುಬಂದಿತು. ಇನ್ನು ಈ ಸಂದರ್ಭದಲ್ಲಿ ಧ್ರುವ ಸರ್ಜಾ ಅಭಿಮಾನಿ ಯುವಕ ಯುವತಿಯರು, ಶ್ರೀಮಠದ ಭಕ್ತರು ಹಾಗೂ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಮುಂದೆ ಬನ್ನಿ.
ಮಂಜಣ್ಣ ಸ್ವಲ್ಪ ಹಿಂದೆ.
ಮೊದಲೆಲ್ಲ ಕಾಳುಗಳು ಹಾಕಿ ಮೇಲೆ ಹಾಕಿದ್ರೆ ಯಾರು.
ಸರ್, ಸ್ವಲ್ಪ ಹಿಂದ್ಗಡೆ, ಸ್ವಲ್ಪ ಕರ್ಣ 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 ಕರ್ಣ, ಇನ್ನೂ ಸ್ವಲ್ಪ ಹಿಂದ್ಗಡೆ ಬಾ, ಹಿಂದ್ಗಡೆ ಬಾ, ಹಿಂದ್ಗಡೆ ಬಾ, ಇನ್ನೂ ಸ್ವಲ್ಪ ಹಿಂದ್ಗಡೆ ಬಾ ಕರ್ಣ, ಇನ್ನೂ ಸ್ವಲ್ಪ
ಮಂಜಣ್ಣ ಹಿಂದೆ ಬಾ ಮಂಜಣ್ಣ.
ಸ್ವಲ್ಪ ಹಿಂದ್ಗಡೆ, ಸ್ವಲ್ಪ ಹಿಂದ್ಗಡೆ, ಹಿಂದ್ಗಡೆ ಬನ್ನಿ, ಹಿಂದ್ಗಡೆ ಬನ್ನಿ.
ಎಲ್ಲ ಹರಕೆ ಹೊತ್ಕೊಳ್ರಿ ಸರ್ ಫಿಲಮಿಂದು. ಭಾಳ ಪವರ್ಫುಲ್ ಗದ್ದಿಗೆ ಇದು ಮುರುಘೇಶ್ವರ ಮುರುಘೇಶ್ವರ.
ಎಲ್ಲ ಸದಿ ನಂಗೆ.
ಅವರ ಆಶೀರ್ವಾದವನ್ನು ತಗೊಂಡು ಚಿತ್ರದುರ್ಗ ಬೃಹನ್ ಮಠಕ್ಕೆ
ಏ ಫೋನ್ ಕೆಳಗಿಳಿಸಿ.
ನೂರಾರು ವರ್ಷಗಳ ಇತಿಹಾಸ ಇದೆ ಸರ್. ರಾಜ ಪರಂಪರೆಯಿಂದ ಮದಕರಿ ನಾಯಕನ ಕಾಲದಿಂದನೂ ಇತಿಹಾಸ ಇದೆ. ಅದಕ್ಕೆಲ್ಲ ಮುರುಘಾ ಮಠನೇ ಕಾರಣ. ಆ ಆಶೀರ್ವಾದದ ಮೇಲೆ ಈ ನಾಡು ಬೆಳೆದಿರ್ತಕ್ಕಂಥದ್ದು. ನೀವು ಇವತ್ತು ನೀವು ವರ್ಷಕ್ಕೆ ಒಂದು ಪಿಕ್ಚರ್ ಎರಡು ಎರಡೂ ಮಾಡ್ತಿಲ್ಲ, ಎರಡು ವರ್ಷಕ್ಕೆ ಒಂದು ಪಿಕ್ಚರ್ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಒಂದು ಕನ್ನಡ ಕುಲಕೋಟಿ ಮೂರ ನಾಲ್ಕು ಖ್ಯಾತ ಕಲಾವಿದರಲ್ಲಿ ನಿಮ್ಮನ್ನು ಒಬ್ಬರನ್ನ ಕನ್ಸಿಡರ್ ಮಾಡಿ ಫೋಟೋ ತಗೊಳ್ತಾರೆ.
ಸ್ವಲ್ಪ ಈ ಕಡೆ
ಇವ್ರನ್ನ ಕರೆದಿದ್ರು.
ಸರ್, ಈ ಕಡೆ ನೋಡಿ ಸರ್. ಸರ್, ಈ ಕಡೆ ನೋಡಿ.
ಬಾರೋ ಬಾರೋ ಬಾರೋ. ಹಾಂ, ನಮ್ಮ ಬ್ರೋ, ಒಂದು ನಿಮಿಷ. ಹಾಂ ಹಾಂ, ರೆಡಿ ರೆಡಿ ರೆಡಿ. ಹಾಂ, ರೆಡಿ. ಏನು ವಿಶೇಷ ಇಲ್ಲ. ಹ್ಞೂ ಅಣ್ಣ, ಮಾತಾಡ್ತಾ ಇದ್ದೀನಿ. ಇದು ಸಿದ್ಧಗಂಗಾ ಮಠಕ್ಕೆ ಬಂದಿದ್ದೆ ತುಮಕೂರಿಗೆ. ಆನ್ the way ಬರ್ತಾ ಚಿತ್ರದುರ್ಗದಲ್ಲಿ ಪುಣ್ಯಕ್ಷೇತ್ರಕ್ಕೆ ಬರೋಣ ಅಂತ ಒಂದು ಮುರುಘಾಶ್ರೀ ಮಠಕ್ಕೆ ಬಂದಿದ್ದೀನಿ. ಆಶೀರ್ವಾದ ತೊಗೊಂಡಿದ್ದೀನಿ. ಇಲ್ಲಿಂದ ಮುಂಬೈಗೆ ಪ್ರೆಸ್ ಮೀಟ್ಗೆ ಹೋಗ್ತಾ ಇದ್ದೀನಿ ಅಷ್ಟೇ ಸರ್, ಇನ್ನೇನು ಉದ್ದೇಶ ಇಲ್ಲ. ಪುಣ್ಯಕ್ಷೇತ್ರಕ್ಕೆ ಬರಬೇಕಾದ್ರೆ ಅದೇ ಟ್ರೈಲರ್ ಲಾಂಚ್ ಇದೆ. ಸೊ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಫಸ್ಟ್ ಟೈಮ್ ಇಂಡಿಯಾದಲ್ಲಿ. ಅದೇ ಸರ್ ವಿಶೇಷ. ಆ, ಎಲ್ಲ ಪ್ಯಾನ್ ಇಂಡಿಯಾ ಮಾಡ್ತಾ ಇದ್ವಿ. ಈಗ ಇಂಟರ್ನ್ಯಾಷನಲ್ ಪ್ರೆಸ್ ಅವರು ಬರ್ತಾ ಇದ್ದಾರೆ. ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಬರ್ತಾ ಇದ್ದಾರೆ. ಎಲ್ಲ ಬೇರೆ ದೇಶದಿಂದ, ಒಂದು ಇಪ್ಪತ್ತೊಂದು ದೇಶದಿಂದ ಬರ್ತಾ ಇದ್ದಾರೆ. ಸೊ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಐದನೇ ತಾರೀಕು ರಿಲೀಸ್ ಆಗುತ್ತೆ ಟ್ರೈಲರು. ದಯವಿಟ್ಟು ನೋಡಿ, ಆಶೀರ್ವಾದ ಮಾಡಿ. Thank you so much. ದಯವಿಟ್ಟು ಟ್ರೈಲರ್ ನೋಡಿ, ಎಲ್ಲ ಕನ್ನಡ ಚಿತ್ರನೂ ನೋಡಿ, ಆಶೀರ್ವಾದ ಮಾಡಿ. ಜಯ ಆಂಜನೇಯ.